ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಇವತ್ತಿನ ಈ ವಿಡಿಯೋ ಮಾಡೋದು ಏನಪ್ಪ ಅಂತಂದ್ರೆ ಈವ್ನಿಂಗ್ ಸ್ನ್ಯಾಕ್ಸ್ ಗೋಬಿ ರೀ, ಹೋಮ್ ಮೇಡ್ ಗೋಬಿ ಮನ್ಯಾಗ ಹೆಂಗೆ ರೆಡಿ ಮಾಡ್ತೇವೆ ಅಂತ ಈ ವಿಡಿಯೋದಾಗ ಹೇಳ್ತೀನಿ ಬರ್ರಿ. ಏನಿಲ್ಲರಿ, ಹೂನ ಗೋಬಿ ಹೂನ ಸ್ವಚ್ಛಗ ತೊಳೆದು ಅದನ್ನೊಂದು ಸ್ವಲ್ಪ ಬಿಸಿನೀರಾಗ ಹಾಕಿ ಕುದ್ಸಾಕ ಇಡ್ರಿ, ಸ್ವಲ್ಪ ಅರಿಶಿನ ಹಾಕಿ. ಯಾಕಂದ್ರೆ ಅದ್ರಾಗ ಏನಾರ ಹುಳ ಏನಾರ ಇತ್ತಂದ್ರೆ ಅವೆಲ್ಲ ಸತ್ತು ಇದಾಗ್ತವೆ ರೀ. ಅವನ್ನ ಸೋಸಿ ತಕ್ಕೋರಿ ಸೈಡಿಗೆ. ನೋಡಿರಿ, ಹಿಂಗೆ ಕುದಿಸ್ಬೇಕ್ರಿ ಅವನ್ನ. ಆಮೇಲೆ ಒಂದು ಕಡೆ ತಕ್ಕೊಂಡು ಏನಿಲ್ಲರಿ, ಹೂಗೆ ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಖಾರದ ಪುಡಿ, ಆಮೇಲೆ ಗರಂ ಮಸಾಲ, ನಿಮ್ಗೆ ಯಾವ ಗರಂ ಮಸಾಲ ಬೇಕಲ್ಲ ಅದು ಗರಂ ಮಸಾಲ, ಆಮೇಲೆ ಒಂದು ಸ್ವಲ್ಪ ಚಿಕನ್ ಮಸಾಲ ಅದ ರೀ, ಗರಂ ಮಸಾಲ ಅಂದ್ರೆ ಅದ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಪುಡಿ, ಒಂದು ಸ್ವಲ್ಪ ಕಾರ್ನ್ ಫ್ಲೋರ್ ಹಾಕಿ ನೀರು ಒಟ್ಟು ಆ್ಯಡ್ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನೀರು ಹಾಕಿದ್ರೆ ಒಂದು ಸ್ವಲ್ಪ ಕಿಚ್ ಕಿಚ್ ಅಂತ ಇದಾಗುತ್ತೆ ರೀ. ನೀರು ಹಾಕಕ್ಕೆ ಹೋಗ್ಬೇಡ್ರಿ, ಹಂಗೆ ಡ್ರೈ ಆಗೇ ಕಲಸ್ರಿ. ಕಲ್ಸಿದ ನಂತರ ಒಂದು ಅರ್ಧ ನಿಂಬೆಹಣ್ಣು ಅಷ್ಟು ಇಡ್ರಿ, ಟೇಸ್ಟ್ ಕೂಡ ಮಸ್ತಾಗುತ್ತೆ. ನೀವು ಮನ್ಯಾಗ ಟ್ರೈ ಮಾಡಿರಿ, ಯಾವುದೇ ಔಟ್ಸೈಡ್ ಸಾಸು ಅದಿಲ್ದ ಮಾಡ್ಬೋದು ರೀ. ಎಣ್ಣೆ ಕಾಯಕ್ಕಿಡ್ರಿ. ಎಣ್ಣೆ ಕಾದ್ಮೇಲೆ ಗೋಬಿನ ಅದ್ರೊಳಗೆ ಬಿಟ್ಟು ಚಂದಾಗ ಲೋ ಫ್ಲೇಮ್ನಾಗಿಟ್ಟು ಫ್ರೈ ಮಾಡಿರಿ. ನೋಡಿರಿ, ಕರ್ದದ್ವ ನೋಡಿದ್ರೆ ತಿನ್ನಾಕ ಎಷ್ಟು ರುಚಿ ಅನ್ನಿಸ್ತೈತಿ. ಮನ್ಯಾಗ ಮಕ್ಳು, ಸಣ್ಣ ಮಕ್ಳು ಖಾರ ತಿನ್ನಲಿಲ್ಲ ಅಂದ್ರೆ ಅವಕ್ಕೊಂದು ಸ್ವಲ್ಪ ಹಿಂಗೆ ಸಾಸ್ ಹಾಕಿ ಕೊಟ್ಬಿಡ್ರಿ, ಅವ್ರು ತಿಂತಾರೆ.
ಹೆಂಗಾಗ್ಯಾವ ಚೋಟು?
ಆಮೇಲೆ ದೊಡ್ಡವ್ರಿಗೆ ಅಂತ ಹೇಳಿ ಅದನ್ನೊಂದು ಸ್ವಲ್ಪ ಒಗ್ಗರಣೆ ಹಾಕೋಣಂತ ಹಾಕಿದ್ವಿ ರೀ. ಏನಿಲ್ಲ, ಒಂದು ಸ್ವಲ್ಪ ಎಣ್ಣೆ ತೊಗೋರಿ, ಒಂದಿಷ್ಟು ಒಂದೆರಡು ಉಳ್ಳಾಗಡ್ಡಿ ಹೆಚ್ಚು ಹಾಕ್ಕೊಂಡು, ಸಣ್ಣ ಹೆಚ್ಚು ಹಾಕ್ಕೊಂಡು ಒಂದು ಸ್ವಲ್ಪ ಕೊತ್ತಂಬರಿ ಪುಡಿ, ಕೊತ್ತಂಬರಿ ಹಾಕಿ, ಟೊಮೊಟೊ ಕೆಚಪ್ ಅದಿದ್ರೆ ಅಲ್ರಿ ಗೋಬಿಗೆ ಮಜಾ, ಅದನ್ನು ಹಾಕಿ ಚೆಂದಾಗಿ ಲೋ ಫ್ಲೇಮ್ ಒಳಗೆ ಒಂದು ಸ್ವಲ್ಪ ಫ್ರೈ ಮಾಡಿರಿ. ಆಮೇಲೆ ಈ ಕರ್ದಿದ್ದ ಗೋಬಿನ ಅದಕ್ಕೆ ಆ್ಯಡ್ ಮಾಡಿರಿ. ಗೋಬಿನೂ ಸ್ವಲ್ಪ ಫ್ರೈ ಮಾಡಿರಿ ಲೋ ಫ್ಲೇಮ್ನಾಗ ನೋಡಿರಿ. ಆಮೇಲೆ ಒಂದು ಪ್ಲೇಟಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಕೊತ್ತಂಬರಿ ಕೊತ್ತಂಬರಿ ಹಾಕ್ಕೊಂಡು ಸಾಸ್ ಹಾಕಿ ಕೆಚಪ್ ಹಾಕಿ ತಿಂದ್ವಿ ಅಂದ್ರೆ instant home made gobi ready ರೀ.
ಮಸ್ತ್ ಆಗತ್ ಬೇ.
ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. Thank.